ಕರಡಿ, ಚಿರತೆ ಆಗ್ತಾ ಇದೆ ನನಗೆ. ಓ,
ಹುಡುಗರಿಗೆ ಕೆಪಾಸಿಟಿ ಇಲ್ಲ ಅಂದ್ರೆ ಜಾಸ್ತಿ ಕುಡಿತಾರೆ ಬಾಸ್, ಅಲ್ವಾ?
ನನ್ನ ಬಿಟ್ಟರೆ ಒಂದು ನರಳು ಪಿಳ್ಳೆನೂ ಕೂಡ ಇಲ್ಲ ಇಲ್ಲಿ.
ಎಂತ ಅದು? ಅವನು ಅವ್ನ ಭಾಷೆ ಮಾತಾಡಿದ್ದ, ಅದೊಂದು ಭಾಷೆ ಏನ್ಲ?
ಅಚ್ಚ ಕನ್ನಡ ಕಲ.
ಆಗಲೇ ಎಲ್ಲೇ ಬಂದೆ ಗುರು, ರೂಟೇ ಗೊತ್ತಾಗಲಿಲ್ಲ. ಇದು ಫ್ಯಾಮಿಲಿ ಬಂದಿದೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇದು ನನ್ನ ಮೊಟ್ಟ ಮೊದಲನೇ ವಿಡಿಯೋ ಯೂಟ್ಯೂಬಲ್ಲಿ. ತುಂಬ ದಿನಗಳಿಂದ ಅಂದ್ಕೊಳ್ತಾ ಇದ್ದೆ ನಾನು ಮೋಟೋ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ, ಬಟ್ ಅದು ಅವಾಗ ಆಗಿರಲಿಲ್ಲ. ಇವಾಗ ಆಗಿದೆ. ತುಂಬ ದಿನಗಳಿಂದ ಅಂದ್ಕೊಂಡಿದ್ದು ಇವತ್ತು ನನಸಾಗಿದೆ. ಅದಕ್ಕೆ ಇವತ್ತು ಒಂದು ಒಳ್ಳೆ ಕ್ಷೇತ್ರದಿಂದ ಸ್ಟಾರ್ಟ್ ಮಾಡೋಣ ಅಂತ ಇವತ್ತು ನಾನು ಬಂದುಬಿಟ್ಟು ಹೋಗ್ತಾ ಇರೋದು ಶ್ರೀ ನಾರಾಯಣ ಸ್ವಾಮಿ ಹಿಲ್ಸ್ ಅಂತ. ಶ್ರೀ ನಾರಾಯಣ ಸ್ವಾಮಿ ಹಿಲ್ಸ್ ಅಂತ ಇದು ಇಲ್ಲೇ ಬಿಡದಿ ನಿಯರ್ ಬೈ ಬರುತ್ತೆ. ಬಿಡದಿಯಿಂದ ಒಂದು 13 ಕಿಲೋಮೀಟರ್ಸ್ ಆಗುತ್ತೆ. ನೀವೇನಾದರೂ ಬೆಂಗಳೂರಿಂದ ಬರ್ತೀರಾ ಅಂದರೆ ಒಂದು 40 ಕಿಲೋಮೀಟರ್ಸ್ ಆಗುತ್ತೆ. ತುಂಬ ಚೆನ್ನಾಗಿದೆ ಪ್ಲೇಸು. ನಾನು ಯಾವತ್ತೂ ಹೋಗಿಲ್ಲ, ಇದೇ ಫಸ್ಟ್ ಹೋಗ್ತಾ ಇರೋದು. ನಾನು ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ ಒಂದೆರಡು ವೀಡಿಯೋನ. ಚೆನ್ನಾಗಿದೆ ಪ್ಲೇಸ್, ಏನು ತೊಂದರೆ ಇಲ್ಲ. ಬನ್ನಿ, ಅಲ್ಲಿಗೆ ಹೋಗೋಣ. ಫಸ್ಟ್ ವೀಡಿಯೋ ಆಗಿರೋದ್ರಿಂದ ತುಂಬ ನರ್ವಸ್ ಆಗ್ತಾ ಇದ್ದೀನಿ, ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ, ಬಟ್ ತೊಂದರೆ ಇಲ್ಲ. ಅದು ಯಾವ ಥರ ಬರುತ್ತೋ ನನಗಂತೂ ಗೊತ್ತಾಗ್ತಿಲ್ಲ. ವಿಡಿಯೋ ಆ್ಯಂಡ್ ಆಡಿಯೋ ಕ್ವಾಲಿಟಿ ಚೆನ್ನಾಗಿ ಬರ್ತಿದೆ ಅಂತ ಅಂದ್ಕೊಳ್ತೀನಿ, ಏಕೆಂದರೆ ತುಂಬ ರಿಸರ್ಚ್ ಮಾಡಿ ಬೈ ಮಾಡಿರೋದಿದು. ಇದೆಲ್ಲ ಚೆನ್ನಾಗಿದೆ ಗುರು ನೇಚರ್ ಈ ಕಡೆ ಒಳಗಡೆ. ಅಲ್ಲೆಲ್ಲ ಸಿಟಿಲೆಲ್ಲ ಟ್ರಾಫಿಕ್ಕು ಅದು ಇದು. ಈ ಕಡೆ ಈ ಸೈಡ್ ಬಂದುಬಿಟ್ರೆ ನೀವು ಪೀಸ್ಫುಲ್ಲಾಗೆ ಇರ್ಬೋದು. ನೋಡಿ ಹೇಗಿದೆ ಪ್ಲೇಸ್ ಮಾತ್ರ. ಎಲ್ಲ ಮಿಸ್ ಮಾಡ್ಕೊಳ್ತಾ ಇದೀವಿ ನಾವು ಸಿಟಿಗೆ ಬಂದು. ಏನು ಗುರು ರೋಡ್ಗಳು ಹಿಂಗೆ. ಬನ್ನಿ, ಇನ್ನೇನು ನಮ್ಮ ಡೆಸ್ಟಿನಿ ಆಲ್ಮೋಸ್ಟ್ ರೀಚ್ ಆಗ್ತಾ ಇದ್ದೀವಿ. ಮೇ ಬಿ ಸಂಡೇ ಜಾಸ್ತಿ ಜನ ಬಂದಿರೋಲ್ಲ ಅಂದ್ಕೊಳ್ತೀನಿ. ಸಾಟರ್ಡೆ ಪೂಜೆ ಇದೆಯಂತೆ, ಸಾಟರ್ಡೆ ಜಾಸ್ತಿ ಜನಗಳು ಬರ್ತಾರಂತೆ. ಬಟ್ ಸಂಡೇ ಏನು ಜನಗಳಿರಲ್ಲ. ಅಕಸ್ಮಾತ್ ಬಂದಿದ್ರು ನಂತರ ಯಾರಾದರೂ ಬಂದಿರ್ತಾರೆ ಅಷ್ಟೇ.
ನೋಡಿ ಯಪ್ಪ, ಯಾವುದೋ ಗ್ಯಾಂಗ್ ಹೋಗಿ ಬರ್ತಾ ಇದೆ. ಹೇಳಲಿಲ್ವಾ ನಂತರ ಯಾರಾದರೂ ಬಂದಿರ್ತಾರೆ ಅಂತ. ಓಹೋ ನೋಡ್ರಪ್ಪ, ಇದೇ ದೇವಸ್ಥಾನ. ಮೇ ಬಿ ಇದೆ ಅನಿಸುತ್ತೆ. ಆ್ಯಕ್ಚುಲಿ ಇದೆ. ಬನ್ನಿ ಒಳಗಡೆ ಹೋಗೋಣ. ಗುರು ಒಂಥರ ಭಯ ಆಗ್ತಾ ಇದೆ ನನಗೆ. ಇದು ಸೀದಾ CC road ಸೀದಾ ದೇವಸ್ಥಾನದ ಹತ್ರ ಇದೆ. ಸೀದಾ ಡೈರೆಕ್ಟು ಬೆಟ್ಟದ ಮೇಲೆ ಹೋಗ್ಬಿಡ್ತೀವಿ ನಾವು. ಓ ಇದೇ ರೋಡ್ ಅನ್ಸುತ್ತೆ ಗುರು, ಬನ್ನಿ ಹೋಗೋಣ. ಓ ಕಾಣಿಸ್ತಾ ಇದೆ ನೋಡಿ ನಮಗಲ್ಲಿ, ಕಾಣಿಸ್ತಾ ಇದೆಯಾ ದೇವಸ್ಥಾನಲ್ಲಿ ನೋಡಿ ಬೆಟ್ಟದ ಮೇಲೆ. ಎಸ್, ತುಂಬ ಕಮ್ಮಿ ಜನ ಗುರು ಬರೋದಿಲ್ಲಿಗೆ. ಓ ತಗೊಳ್ತಾ ಇದ್ನಲ್ಲಪ್ಪ. ಇನ್ನೇನು ರೀಚ್ ಆಗ್ತಾ ಇದ್ದೀವಿ ದೇವಸ್ಥಾನದ ಹತ್ರ. ಬಟ್ ನನ್ನ ಪ್ರಕಾರ ತುಂಬ ಕಮ್ಮಿ ಜನ ಇರ್ತಾರೆ ಅಂದ್ಕೊಳ್ತೀನಿ. ನೋಡಿದ್ರಲ್ವ, ಅಲ್ಲೊಂದು ಗ್ಯಾಂಗ್ ಹೋಯ್ತು, ಅಲ್ಲೊಂದು ಗ್ರೂಪ್ ಬಂದು ವಿಸಿಟಿಂಗ್ ಕೊಟ್ಟು ಹೋಗಿದ್ದಾರೆ. ಸಂಡೇ ಹೊತ್ತು ಆಲ್ಮೋಸ್ಟ್ ನೀವು ಬಂದರೆ ಇಲ್ಲಿಗೆಲ್ಲ ಬೆಂಗಳೂರಿಯನ್ಸೇ ಬರೋದು ಇಲ್ಲಿಗೆ, ಇನ್ಯಾರೂ ಬರಲ್ಲ. ಇದೊಂಥರ ಹಿಡನ್ ಪ್ಲೇಸ್ ಇದು, ತುಂಬ ಕಮ್ಮಿ ಜನಕ್ಕೆ ಗೊತ್ತಿರೋದು ಇದು. ನೋಡುಗರು ಇದೇ ಎಂಟ್ರ್ ಆದ್ವಿ. ಇದು ಸ್ಟೆಪ್ಸ್ ಇದೆ ನಿಮಗೆ. ನೀವೇನಾದರೂ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ತೀರ ಅಂದರೆ ಇಲ್ಲಿ ಹೋಗ್ಬೋದು. ತುಂಬ ಏನು ಜಾಸ್ತಿ ಇಲ್ಲ, ಒಂದು 250 ಇರ್ಬೋದು ಅಷ್ಟೇ. ಇದು ಸೀದಾ ದೇವಸ್ಥಾನದ ಹತ್ರ ಹೋಗುತ್ತೆ ವೆಹಿಕಲ್ಲು. 2 ವೀಲರು ಹೋಗುತ್ತೆ, 4 ವೀಲರು ಹೋಗುತ್ತೆ. ನೀವು ಇಲ್ಲಪ್ಪ ನಾವೇನಾದ್ರು ನಡ್ಕೊಂಬರ್ತೀವಿ ಅಂದರೆ ನೀವು ಅಲ್ಲೇ ಗಾಡಿನ ಸ್ಟಾಪ್ ಮಾಡಿ ನಡ್ಕೊಂಬರ್ಬೋದು, ಏನು ತೊಂದರೆ ಇಲ್ಲ. ಗುರು ಬಂದ್ವಿ, ಡೆಸ್ಟಿನಿಗೆ ಬಂದ್ವಿ. ಬಟ್ಟು ಯಾರೂ ಇರೋ ಥರ ಕಾಣಿಸ್ತಾ ಇಲ್ಲ ನನಗೆ. ಇಲ್ಲ ನೆರಳಲ್ಲಿ ಹಾಕ್ಬಿಡೋಣ ಗಾಡಿನ. ಇದು ಫ್ಯಾಮಿಲಿ ಬಂದಿದೆ. ಸೊ ಗೈಸ್, ದೇವಸ್ಥಾನದ ಹತ್ರ ಬಂದ್ವಿ. ಬಟ್ ಯಾರೂ ಜಾಸ್ತಿ ಯಾರೂ ಇಲ್ಲ ಜನ. ಒಂದು ಫ್ಯಾಮಿಲಿ ಇದೆ, ಅದು ಅವರು ಕೆಳಗಡೆ ದೇವಸ್ಥಾನದ ಹತ್ರ ಹೋಗಿದ್ದಾರೆ. ಹೇಗಿದೆ ಅಂದರೆ ಪ್ಲೇಸು ಕ್ರೇಜಿ. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಅದು ನಿಮಗೆ ತೋರಿಸ್ತೀನಿ, ಖಂಡಿತ ತೋರಿಸ್ತೀನಿ, ಬನ್ನಿ.
ಎಲ್ಲ ಹೋಗೋದು ನೋಡಿ. ಇದು ಹೊಂಡ, ಇದು ದೇವಸ್ಥಾನದ್ದು, ತುಂಬ ಚಿಕ್ಕದು. ಬಟ್ ಇದ್ರದ್ದು ವಿಶೇಷತೆ ಏನು ಅಂದರೆ ವರ್ಷದ 365 ದಿನವೂ ಇದರಲ್ಲಿ ನೀರಿರ್ತವಂತೆ. ಪ್ಲೇಸ್ ಮಾತ್ರ ಚೆನ್ನಾಗಿದೆ ಗುರು. ನೀವೇನಾದರೂ ಒಂದು ಸಂಡೇ ಒಂದು ಮಾರ್ನಿಂಗು ಒಂದು ಒಳ್ಳೆ ನೇಚರ್ ಜೊತೆಗೆ ಎಂಜಾಯ್ ಮಾಡಬೇಕು, ಪ್ಲೇಸ್ನ ಚೂಸ್ ಮಾಡ್ಕೊಳ್ಳಿ. ಚೆನ್ನಾಗಿದೆ ಪ್ಲೇಸು. ಇಲ್ಲೆಲ್ಲೊಂದು ಒಂದು ವ್ಯೂ ಪಾಯಿಂಟ್ ಇದೆ ಗುರು, ಅದೆಲ್ಲಿದೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಸ್ನೇಹಿತರೆ, ನಿಜ ಹೇಳ್ತೀನಿ, ನೀವೇನಾದರೂ ಸನ್ಸೆಟ್ ವ್ಯೂ ಪಾಯಿಂಟು ಅಂದರೆ ನಿಜವಾಗ್ಲೂ ಸಖತ್ತಾಗಿರುತ್ತೆ. ಇಲ್ಲಿ ಸನ್ರೈಸ್ ವ್ಯೂ ಪಾಯಿಂಟು ಅಷ್ಟೊಂದು ನಮಗೆ ಹೇಳ್ಕೊಳ್ಳೋ ರೀತಿ ಇಲ್ಲ, ಬಟ್ ಸನ್ಸೆಟ್ ಇದೆಯಲ್ಲ ಸೂಪರ್. ಇಲ್ಲೇನು ವಿಡಿಯೋ ಪ್ಲೇಸ್ ಇದ್ದಂಗಿದೆ, ಹೋಗ್ಬೋದಾ? ಹೋಗ್ಬೋದಾ? ಏನು ಊರಲ್ಲಿ ಪೊದೆ ಇದ್ದಂಗಿದೆ ಗುರು. ಈ ಕಡೆ ಒಂದು ಚೆನ್ನಾಗಿದೆ ಪ್ಲೇಸು, ಬಟ್ಟು ಇಲ್ಲ ಹೋಗ್ಬೋದೋ ಇಲ್ಲೋ ಗೊತ್ತಾಗ್ತಿಲ್ಲ ನನಗೆ, ಭಯ ಬೇರೆ ಆಗ್ತಾಯಿದೆ. ಹೋಗ್ಬಿಡ್ಲಾ ಗುರುವೇ? ಒಳ್ಳೇದು ಮಾಡಪ್ಪ. ದಾರಿ ಇದೆ ಇಲ್ಲಿ. ಅಲ್ಲೇ ಹೋಗಬೇಕಾಗಿತ್ತು. ಎಸ್, this place, ಯಪ್ಪ, ಇದೇ ಪ್ಲೇಸ್ನೇ ನಾನು ಹುಡುಕ್ತಾ ಇದ್ದಿದ್ದು. ಬಟ್ ಇಲ್ಲಿಂದ ಅಲ್ಲಿಗೆ ಹೋಗೋದು ಹೇಗೆ? ಹಾಂ, ಗೊತ್ತಾಗ್ತಾ ಇಲ್ವಲ್ಲ. ಬನ್ನಿ, ಇಲ್ಲಿಂದ ಅಲ್ಲಿಗೆ ಹೋಗೋಕೆ ಏನಾದರೂ ಒಂದು ಪ್ಲ್ಯಾನ್ ಮಾಡ್ಕೊಳ್ಳೋಣ. ಯಪ್ಪ, ಎಲ್ಲಾದರೂ ಜಾರಿಗೀರು ಬಿದ್ದುಬಿಟ್ರೆ. ಅಣ್ಣ, ಇಲ್ಲೇನು ತೊಂದರೆ ಇಲ್ಲ ತಾನೇ? ಕರಡಿ, ಚಿರತೆ, ಭಯ ಗುರು ಸ್ವಲ್ಪ.
ಗುರು ಬಂದಾಯಿತು ಅಂದ್ಕೊಂಡಿದ್ದ ಪ್ಲೇಸ್ಗೆ, ವ್ಯೂ ಪಾಯಿಂಟ್ಗೂ ಬಂದಾಯಿತು. ಯಾ ಎಸ್, ಈ ಥರ ಪ್ಲೇಸ್ನ ಎಂಜಾಯ್ ಮಾಡಬೇಕು ಅಂದರೆ ಬೈಕ್ ತೊಗೊಂಡು ಈ ಥರ ಬರಬೇಕು. ನೋಡಿ ಹೇಗಿದೆ ಪ್ಲೇಸ್ ಮಾತ್ರ. ಯಪ್ಪ, ಇಲ್ಲಿಂದ ನೋಡಿ ಎಷ್ಟು ಇದಿದೆ. ಇಲ್ಲಿಂದ ಏನಾರು ಬಿದ್ದ ಅಂದರೆ ಮುಗೀತು ನನ್ನ ಕತೆ. ಆಗಲೇ ಎಲ್ಲೇ ಬಂದೆ. ಓಹ್ ಗುರು, ರೂಟೇ ಗೊತ್ತಾಗಲಿಲ್ಲ, ಹೆಂಗೆ ಸಿಕ್ತು ಬೇಗ. ಸ್ನೇಹಿತರೆ, ಇವಾಗ ಈ ಬೆಟ್ಟಲ್ಲಿ ಇವಾಗ ನನ್ನ ಬಿಟ್ಟರೆ ಒಂದು ನರಳು ಪಿಳ್ಳೆನೂ ಕೂಡ ಇಲ್ಲ ಇಲ್ಲಿ. ಆಗಲೇ ಒಂದು ಕಾರಿತ್ತು, ಅವ್ರು ಆಲ್ರೆಡಿ ಹೋಗಿದ್ದಾರೆ ಇವಾಗ. ಸ್ನೇಹಿತರೆ ನೋಡಿದ್ರಲ್ವಾ, ಪ್ಲೇಸ್ ತುಂಬ ಚೆನ್ನಾಗಿದೆ. ಯಾರಾದರೂ ಬರಬೇಕು ಅಂದ್ಕೊಂಡಿರೋರು ಬನ್ನಿ. ಏನು ಇದೇನು ತುಂಬ ಲಾಂಗು ಇಲ್ಲ ನಿಮಗೆ. ಅದೇ ಹೇಳಿದ್ನಲ್ವಾ, ಬಿಡದಿಯಿಂದ 13 ಆಗುತ್ತೆ, ಬೆಂಗಳೂರಿಂದ 40 ಆಗುತ್ತೆ. ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ಬಿಡದಿ ತಟ್ಟೆ ಇಡ್ಲಿಗೆ ಫೇಮಸ್ಸು. ಬಂದು ನೀವು ಹಂಗೆ ಈ ಪ್ಲೇಸ್ ನೋಡಿಕೊಂಡು ತಟ್ಟೆ ಇಡ್ಲಿ ತಿನ್ಕೊಂಡು ಆರಾಮಾಗಿ ನೀವು ಹೋಗಿ ಊರು ಸೇರ್ಕೊಂಡ್ಬಿಡ್ಬೋದು. ಬನ್ನಿ, ಚೆನ್ನಾಗಿದೆ ಪ್ಲೇಸು. ಬಟ್ ಒಂದು ಸಜೆಷನ್ ಏನು ಅಂದರೆ, ಸ್ವಲ್ಪ ಮಾರ್ನಿಂಗ್ ಬೇಗನೆ ಬನ್ನಿ. ನನ್ನ ನಂತರ ಲೇಟಾಗ್ಬಿಡ್ತು ನಂದು. ಬೇಗನೆ ಬನ್ನಿ, ಸ್ವಲ್ಪ ಲೇಟ್ ಆಗ್ಬಿಡ್ತು ನಂದು. ನಾನು ಬಂದಿದ್ದು 9:30ಗೆ. ಬನ್ನಿ, ಒಂದು 7:30 8 ಗಂಟೆಗೆ ಬನ್ನಿ, ಚೆನ್ನಾಗಿರುತ್ತೆ. ಆ ನೇಚರ್ನ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಬಟ್ ಇವಾಗ ಏನು ಅಂದರೆ ಬಿಸಿಲಿರೋ ಕಾರಣದಿಂದ ನಮಗೆ ಅಷ್ಟೊಂದು ಅದು ಫೀಲ್ ಆಗಲ್ಲ ನಮಗೆ. ನಿನ್ನೆ ಚೆನ್ನಾಗಿತ್ತು, ಇವತ್ತು ನೋಡಿದರೆ ಬಿಸಿಲು.
ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಈ ವಿಡಿಯೋಗಿಂತ ಇನ್ನೂ ಬೆಟರಾಗಿ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.